ರಾತ್ರೋರಾತ್ರಿ ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕ್. 91,000 ಮಹಿಳೆಯರ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ರೆ ಇನ್ಮುಂದೆ ಯಾವುದೇ ಕಂತು ಬರೋದಿಲ್ಲ, ನಿಮಗೆ ಸಂಪೂರ್ಣವಾಗಿ ಹಣ ಬ್ಯಾನ್. ಈ ಒಂದು ಲಿಸ್ಟ್ ಅನ್ನ ನೀವು ನೋಡ್ಕೊಳ್ಳಿ, ನಾನು ಈ ಒಂದು ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತೇನೆ. ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದ ಹೊಸ ಲಿಸ್ಟ್ ಬಿಡುಗಡೆಯಾಗಿದೆ. ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದ್ರೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಮುಂದಿನ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಅಂದ್ರೆ 21ನೇ ಕಂತಿನ ಹಣ ಯಾವುದೇ ರೀತಿ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಈ 91,000 ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಕೂಡ ಇರಬಹುದು. ಯಾಕಂತಂದ್ರೆ ಸುಖ ಸುಮ್ಮನೆನೂ ಕೂಡ ಇವರು ಈ ಗೃಹಲಕ್ಷ್ಮಿಯಲ್ಲಿ ನಿಮ್ಮ ಹೆಸರನ್ನು ಕೂಡ ಹಾಕಿ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ ಗೃಹಲಕ್ಷ್ಮಿಯನ್ನ. ಬಹಳಷ್ಟು ಜನರಿಗೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸಿಕೊಡ್ತೇನೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಪ್ರೇಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಈಗಾಗಲೇ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡಿದ್ದೀರಾ. ಆದರೆ ಸರ್ಕಾರದ ಅಧಿಕೃತ ಪೋರ್ಟಲ್ನಲ್ಲಿ 91,000ಕ್ಕೂ ಹೆಚ್ಚು ಲಾಭದಾಯಕರ ಹೆಸರುಗಳು ಸಮಸ್ಯೆಯಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಅಂತಂದ್ರೆ ನಿಮ್ಗೆ ಯಾವುದೇ ರೀತಿ ಇನ್ಮೇಲೆ ಬರಬೇಕಾಗಿರುವಂತಹ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಸರ್ಕಾರದಿಂದಲೇ. ಇದು ರಾಜ್ಯ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಕೂಡ ಶಾಕಿಂಗ್ ಸುದ್ದಿಯನ್ನ ಕೊಟ್ಟಿದ್ದಾರೆ. ಬನ್ನಿ, ಇದು ಏನಂತ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ ನೋಡಿ, ನಾವು ನಿಮ್ಗೆ ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮ್ಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅದರ ಮೇಲೆ ಪ್ರೆಸ್ ಮಾಡಿ ಕ್ಲಿಕ್ ಮಾಡಿಬಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಕೊನೆವರೆಗೂ ಕೂಡ ನೋಡಿ ಮತ್ತು ಒಂದು ಲೈಕ್ ಅನ್ನ ಮಾಡಿ. ವೀಕ್ಷಕರೇ, ನಾನು ಈ ಒಂದು ವಿಡಿಯೋಕ್ಕೆ ನಿಮ್ಮಿಂದ 1,000 ಲೈಕ್ಗಳನ್ನ ಕೇಳ್ತಾ ಇದ್ದೇನೆ. 1,000 ಬೇಡ, 900 ಲೈಕ್ಗಳನ್ನ ಕೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ತಪ್ಪದೇ ಲೈಕ್ ಅನ್ನ ಮಾಡಿ. ಓಕೆ, ಬನ್ನಿ ನಮ್ಮ ಒಂದು ವಿಷಯಕ್ಕೆ. ಯಾರ್ಯಾರಿಗೆ ಇದು ತೊಂದರೆ ಆಗಿದೆ ಅಂತಂದ್ರೆ, ಯಾವ ಒಂದು ಮಹಿಳೆಯರಿಗೆ ಇದು ತೊಂದರೆ ಆಗಿದೆ ಅಂತಂದ್ರೆ, ಕೇವಲ ಆ ಒಂದು ಮಹಿಳೆಯರಿಗೆ ಅಷ್ಟೇ ತೊಂದರೆ ಆಗಿರೋದಿಲ್ಲ, ಆ ಒಂದು ಮಹಿಳೆ ಮನೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಇದು ತೊಂದರೆ ಆಗುತ್ತೆ. ಯಾಕಂತಂದ್ರೆ ಗೃಹಲಕ್ಷ್ಮಿ ಏನು ನಿಮಗೆ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಬರ್ತಾ ಇತ್ತು, ಈ ಬಾರಿ ನಿಮಗೆ ಒಂದು ಶಾಕಿಂಗ್ ಸುದ್ದಿಯನ್ನ ತಂದಿದೆ ಸರ್ಕಾರದಿಂದ. ಹಾಗಾದ್ರೆ ಅದೇನದು ಅಂತ ತಿಳಿಸಿಕೊಡ್ತಾನೆ. ವಿಡಿಯೋನ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಸರ್ಕಾರ ಇವಾಗ ಹೊಸ ನಿಯಮವನ್ನ ಜಾರಿಗೆಗೊಳಿಸಿದೆ. ಸರ್ಕಾರ ಹೊಸ ನಿಯಮ ಜಾರಿಗೆ ತಂದಿದೆ. ಯಾರ ಬ್ಯಾಂಕ್ KYC ಸಂಪೂರ್ಣ ಮಾಡಿಲ್ಲವೋ ಮತ್ತು ಕೆಲವೊಂದಿಷ್ಟು ನಾನು ಹೇಳುವಂತಹ ಈ ಒಂದು ಅಡೆತಡೆಯನ್ನ ಮಾಡಿದಿರೋ ನಿಮ್ಗೆಲ್ಲರಿಗೂ ಕೂಡ ಇಲ್ಲಿ ಸ್ವಯಂಚಾಲಿತವಾಗಿ ಬ್ಲಾಕ್ ಆಗುತ್ತೆ ನಿಮ್ಮ ಒಂದು ಗೃಹಲಕ್ಷ್ಮಿ. ನೋಡಿ, ನಾನು ಹೇಳುವಂತಹ ಇವಾಗೇನು ಹೇಳ್ತಾ ಇದ್ದೇನಲ್ಲ, ಇದು ತುಂಬಾನೇ ಇಂಪಾರ್ಟೆಂಟು, ಸರಿಯಾಗಿ ಕೇಳಿಸ್ಕೊಳ್ಳಿ. ಏನಂತಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣದಲ್ಲಿ ಬದಲಾವಣೆ ಆಗಿದೆ. 91,000 ಮಹಿಳೆಯರ ಒಂದು ಗೃಹಲಕ್ಷ್ಮಿ ಬ್ಯಾನ್ ಆಗಿರುವಂತದ್ದು. ಆ ಒಂದು ಲಿಸ್ಟ್ ಅನ್ನ ನಾನು ನಿಮ್ಮ ಮುಂದೆ ಇಡ್ತೇನೆ. ಅದೇನು ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ನೋಡಿ, ರಾಜ್ಯಾದ್ಯಂತ 91,000 ಮಹಿಳೆಯರಿಗೆ ಈ ಒಂದು ಸಮಸ್ಯೆ ಉಂಟಾಗಿದೆ. ಇದು ಹೇಗೆ ನೀವು ನೋಡೋದು ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ನೋಡಿ, ಇವಾಗ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿಬೇಕು ಅಂತಂದ್ರೆ ನಿಮ್ಮ ಬಳಿ ರೇಷನ್ ಕಾರ್ಡು ಇರಬೇಕು. ನೋಡಿ, ಇಲ್ಲಿ ನಿಮ್ಮ ಒಂದು 91,000 ರೇಷನ್ ಕಾರ್ಡ್ಗಳು ಡಿಲೀಟ್ ಆಗಿ ಮಾಡಿದೆ ರಾಜ್ಯ ಸರ್ಕಾರದಿಂದ.
ರಾಜ್ಯದಲ್ಲಿ 91,000 ರೇಷನ್ ಕಾರ್ಡ್ ರದ್ದು ಆಘಾತ. ನೋಡಿ, ಇಲ್ಲಿ ನೀವು ಸುಳ್ಳು ಮಾಹಿತಿ ನೀಡಿ ಸರ್ಕಾರದ ಸಬ್ಸಿಡಿಗಳನ್ನ ದುರುಪಯೋಗಪಡಿಸಿಕೊಂಡ ಪ್ರಕರಣದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ 91,189 ಪಡಿತರ ಚೀಟಿಗಳನ್ನ ರದ್ದುಪಡಿಸಿದೆ. ಇದರಿಂದ ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೂ ಇನ್ನು ಅನೇಕ ಗ್ಯಾರಂಟಿ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ರದ್ದಾಗಲಿದೆ. ನಿಮಗೆ ಕೇವಲ ಏನು ರೇಷನ್ ಕಾರ್ಡ್ ಇರುತ್ತೆ ಅದಷ್ಟೇ ರದ್ದಾಗೋದಿಲ್ಲ, ರೇಷನ್ ಕಾರ್ಡ್ ಇಂದ ಬರುವಂತಹ ಎಲ್ಲಾ ಸೌಲಭ್ಯಗಳು ನಿಮಗೆ ರದ್ದಾಗ್ತವೆ. ಈ ಒಂದು ಲಿಸ್ಟ್ ಅನ್ನ ನೋಡಿ, ಯಾಕಂತಂದ್ರೆ ನಿಮ್ಗೆ ಗೊತ್ತಿರದೇ ಇರಬಹುದು ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇರೋದು. ಯಾಕಂತಂದ್ರೆ ಇದು ಹೊಸದಾಗಿ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ನೋಡಿ, ಈ 91,189 ಪಡಿತರ ಚೀಟಿಗಳು ರದ್ದುಪಡಿಸಿದೆ. ಈ ಪಡಿತರ ಚೀಟಿದಾರರಲ್ಲಿ ಹಲವರು 3 ಹೆಕ್ಟೇರ್ಗಿಂತ ಹೆಚ್ಚು ಭೂಮಿ ಹೊಂದಿದವರು ಹಾಗೂ ವಾರ್ಷಿಕ ಆದಾಯ 1.28 ಲಕ್ಷಕ್ಕಿಂತ ಅಧಿಕವಿರುವವರು ಇದ್ದಾರೆ. 50,060 ಮಂದಿ ಅಂತ್ಯೋದಯ ಕಾರ್ಡ್ ಹೊಂದಿದ್ದವರ ಒಂದು ಗೃಹಲಕ್ಷ್ಮಿ ಬರೋದಿಲ್ಲ ಮತ್ತು 85,204 ಮಂದಿಯ ಒಂದು ಆದಾಯ ತೆರಿಗೆ ಪಾವತಿದಾರರಿದ್ದಾರೆ, ಇವ್ರಿಗೂ ಕೂಡ ಹಣ ಬರೋದಿಲ್ಲ ಅಂತ ಗೃಹಲಕ್ಷ್ಮಿ ಯೋಜನೆ ಬ್ಯಾನ್ ಮಾಡಲಾಗಿದೆ ಅಂತ ಸರ್ಕಾರದಿಂದ ಮಾಹಿತಿ ಬಂದಿದೆ. ಮತ್ತು ಕೇಂದ್ರ ಸರ್ಕಾರ ಇತರ ರಾಜ್ಯಗಳಲ್ಲೂ ಕೂಡ ಈ ಮಾದರಿಯನ್ನ ಅನುಸರಿಸಲು ಸೂಚಿಸಿದೆ. ಇದನ್ನ ರಾಜ್ಯ ಸರ್ಕಾರ ಮಾಡಿದೆ, ಇದಕ್ಕೆ ಕೇಂದ್ರ ಸರ್ಕಾರ ಬೆಂಬಲವನ್ನ ವ್ಯಕ್ತಪಡಿಸಿದೆ. ನೋಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಆದ್ರೂ ಕೂಡ ಇಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಸಪೋರ್ಟ್ ಮಾಡಿದೆ. ಇದನ್ನ ಬೇರೆ ಒಂದು ರಾಜ್ಯಗಳಲ್ಲೂ ಕೂಡ ವಿಸ್ತರಿಸಲು ಮುಂದಾಗಿದೆ. ವೀಕ್ಷಕರೇ ಬನ್ನಿ, ಈ ಒಂದು ಲಿಸ್ಟ್ ಅನ್ನ ನೋಡೋದು ಹೇಗೆ ಅಂತ ತಿಳಿಸಿಕೊಡ್ತೇನೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ ಪ್ರೇಕ್ಷಕರೇ, ಸರ್ಕಾರ ಕಳೆದ ದಿನ ರೇಷನ್ ಕಾರ್ಡ್ಗಳ ಪರಿಶೀಲನೆಯನ್ನ ನಡೆಸಿತ್ತು. ಅದರಲ್ಲಿ ಡೂಪ್ಲಿಕೇಟ್ ಕಾರ್ಡ್ಗಳು ಮತ್ತು ನಕಲಿ ಕಾರ್ಡ್ಗಳು ಮತ್ತು ಅರ್ಹತೆ ಇಲ್ಲದ ಕುಟುಂಬಗಳ ಕಾರ್ಡ್ಗಳು ನೇರವಾಗಿ ರದ್ದಾಗಿವೆ. ಈ ಕಾರ್ಡ್ ರದ್ದಾದವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ರದ್ದಾಗಿದೆ. ಆದ್ದರಿಂದ ನಿಮ್ಮ ಕಾರ್ಡ್ ಸ್ಟೇಟಸ್ ಅನ್ನ ತಕ್ಷಣ ಚೆಕ್ ಮಾಡ್ಕೊಳ್ಳಿ. ನಾನು ಹೇಳುವಂತಹ ಒಂದು ಪ್ರೊಸೆಸ್ ಇಂದ ನಿಮ್ಮ ಒಂದು ಕಾರ್ಡ್ ರದ್ದಾಗಿದೆನಾ ಇಲ್ವಾ, ಈ ಒಂದು ಲಿಸ್ಟ್ ಅನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಂದ್ರೆ ನಾನು ಕೆಳಗಡೆ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇನೆ. ಅಥವಾ ನೀವು ಕರ್ನಾಟಕದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಒಂದು ವೆಬ್ಸೈಟ್ ಇರುತ್ತೆ, ಅಲ್ಲಿ ಹೋಗಿ ಗೂಗಲ್ ಹೋಗಿ ಸರ್ಚ್ ಮಾಡಿ ahara.go.in ಅಂತ. ಅಲ್ಲಿ ಹೋದಾಗ ರೇಷನ್ ಕಾರ್ಡ್ ಸ್ಟೇಟಸ್ ಎಂಬ ಒಂದು ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು RC ID ಅನ್ನು ನಮೂದಿಸಿ ಸ್ಟೇಟಸ್ ನಲ್ಲಿ ಕ್ಯಾನ್ಸಲ್ಡ್ ಎಂದು ತೋರಿಸಿದರೆ ನಿಮ್ಮ ಒಂದು ಕಾರ್ಡು ಅಮಾನ್ಯವಾಗಿದೆ, ಇದು ಆಕ್ಟಿವ್ ಇರೋದಿಲ್ಲ ಎಂದು ತೋರಿಸುತ್ತೆ. ಹಾಗಾಗಿ ನಿಮ್ಮ ಒಂದು ರೇಷನ್ ಕಾರ್ಡು ಡಿಲೀಟ್ ಆಗಿರುತ್ತೆ. ಈ ಸೆಗ್ಮೆಂಟ್ ನಲ್ಲಿ ಕಾರ್ಡ್ ರದ್ದಾದರೆ ಏನ್ ಮಾಡಬೇಕು ಅಂತಂದ್ರೆ ಅದನ್ನು ಕೂಡ ಹೇಳ್ತಾನೆ, ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ನಿಮ್ಮ ಕಾರ್ಡ್ ರದ್ದಾದರೆ ಹೆದರಬೇಕಾಗಿಲ್ಲ. ಮೊದಲು ಹತ್ತಿರದ ತಹಶೀಲ್ದಾರ್ ಕಚೇರಿಗೆ ಹೋಗಿ ಮತ್ತು ನಿಮ್ಮ ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಹಾಗೂ ಹಳೆಯ ರೇಷನ್ ಕಾರ್ಡ್ ಪ್ರತಿಯನ್ನ ತೋರಿಸಿ ಹೊಸ ಅರ್ಜಿ ಸಲ್ಲಿಸಿ 15ರಿಂದ 30 ದಿನದಲ್ಲಿ ಹೊಸ ರೇಷನ್ ಕಾರ್ಡ್ ಅನ್ನ ಪಡೆದುಕೊಳ್ಳಿ. ನಂತರ ಮತ್ತೆ ಗೃಹಲಕ್ಷ್ಮಿ ಪೋರ್ಟಲ್ನಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅಪ್ಡೇಟ್ ಅನ್ನು ಮಾಡಿ ಮತ್ತೆ ಗೃಹಲಕ್ಷ್ಮಿ ಹಣವನ್ನು ಕೂಡ ನೀವು ಪಡ್ಕೊಳ್ಳಿ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಸಂಪೂರ್ಣ ಮಾಹಿತಿಗೋಸ್ಕರ ವೀಕ್ಷಕರೇ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತವೆ. Thank you so much for your watch.